ಧರ್ಮರಾಯನ ಪ್ರಶ್ನೆ ಕೇವಲ ಅವನ ಪ್ರಶ್ನೆಯಾಗಿರಲಿಲ್ಲ, ಅದು ಮುಂಬರುವ ಕಲಿಯುಗದ ನಮ್ಮೆಲ್ಲರ ನಿಮ್ಮೆಲ್ಲರ ಪ್ರಶ್ನೆಯಾಗಿತ್ತು. ಧರ್ಮರಾಯ ಕೇಳುತ್ತಾನೆ, ಕಿಮೇಕಂ ದೈವತನ್ ಲೋಕೆ ಕಿಂವಾಪಿ ಏಕಂ ಪರಾಯಣಂ ಸ್ತುವಂತ ಕಂ ಕರ್ಮಚಂದಂ ಪ್ರಾಪ್ತುವಂ ಮಾನವ ಶುಭಂ ಕೋ ಧರ್ಮ ಸರ್ವಧರಣಂ ಭವತ ಪರಮೋ ಮತ ಕಿಂ ಜಪನ್ ಮುಚ್ಚತೆ ಜಂತುವಂ ಸಂಸಾರ ಬಂಧನ. ಇದರ ಅರ್ಥ ಏನೆಂದರೆ, ಪಿತಾಮಹರೇ, ನೀವು ಧರ್ಮವನ್ನು ತಿಳಿದವರು, ದಯವಿಟ್ಟು ಹೇಳಿ, ಈ ಮೂರು ಲೋಕದಲ್ಲಿಯೂ ಸರ್ವಶ್ರೇಷ್ಠವಾದ ಒಂದೇ ಒಂದು ದೈವ ಯಾರು? ಯಾರನ್ನು ಪೂಜಿಸಿದರೆ, ಗುಣಗಾನ ಮಾಡಿದರೆ ಮನುಷ್ಯನಿಗೆ ಎಲ್ಲ ರೀತಿಯ ದುಃಖಗಳಿಂದ, ರೋಗಗಳಿಂದ ಮತ್ತು ಜನನ ಮರಣ ಚಕ್ರದಿಂದ ಶಾಶ್ವತವಾಗಿ ಮುಕ್ತಿ ಸಿಗುತ್ತದೆ? ಯಾವುದು ಅತ್ಯಂತ ಶ್ರೇಷ್ಠವಾದ ಧರ್ಮ? ಕಲಿಯುಗದಲ್ಲಿ ಬರುವ ಜನರಿಗೆ ದೊಡ್ಡ ದೊಡ್ಡ ಯಾಗಯಜ್ಞಗಳನ್ನು ಮಾಡಲು ಶಕ್ತಿ ಇರುವುದಿಲ್ಲ, ಹಣ ಇರುವುದಿಲ್ಲ, ಆಯಸ್ಸು ಇರುವುದಿಲ್ಲ. ಅಂತಹವರು ಸುಲಭವಾಗಿ ಮೋಕ್ಷ ಪಡೆಯಲು ದಾರಿ ಯಾವುದು? ನಾವು ಯಾರ ಹೆಸರನ್ನು ಜಪಿಸಿದರೆ ಈ ಸಂಸಾರ ಸಾಗರವನ್ನು ದಾಟಬಹುದು? ದಯವಿಟ್ಟು ನನಗೆ ದಾರಿ ತೋರಿಸಿ, ನನ್ನ ಮನಸ್ಸಿನ ಗೊಂದಲವನ್ನು ಹೋಗಲಾಡಿಸಿ ಎಂದು ಪ್ರಾರ್ಥಿಸುತ್ತಾನೆ. ಇದನ್ನು ಕೇಳಿದ ಭೀಷ್ಮರು ಒಂದು ಕ್ಷಣ ಮೌನವಾಗುತ್ತಾರೆ. ಅವರ ಕಣ್ಣುಗಳು ಪಕ್ಕದಲ್ಲೇ ನಿಂತಿದ್ದ ಜಗತ್ತಿನ ಸೂತ್ರಧಾರನಾದ ಶ್ರೀಕೃಷ್ಣನ ಕಡೆಗೆ ಹೋಗುತ್ತವೆ. ಆ ಸಮಯದಲ್ಲಿ ಕೃಷ್ಣನ ಮುಖದಲ್ಲಿ ಒಂದು ನಿಗೂಢವಾದ ಸುಂದರವಾದ ಮುಗುಳ್ನಗು ಬರುತ್ತದೆ. ಶ್ರೀಕೃಷ್ಣನು ಭೀಷ್ಮರಿಗೆ ಸನ್ನೆ ಮಾಡುತ್ತಾನೆ, ಕಣ್ಣಲ್ಲೇ ಹೇಳುತ್ತಾನೆ, ಭೀಷ್ಮ, ನಾನೇ ಹೇಳಬಹುದಿತ್ತು, ನಾನೇ ದೇವರು ಎಂದು ಅರ್ಜುನನಿಗೆ ಗೀತೆಯಲ್ಲಿ ಹೇಳಿದ್ದೇನೆ. ಆದರೆ ಈಗ ಸಹಸ್ರನಾಮವನ್ನು ನೀನು ಹೇಳು. ನನಗಿಂತ ನನ್ನ ಭಕ್ತರು ಹೇಳಿದರೆ ಅದಕ್ಕೆ ಬೆಲೆ ಹೆಚ್ಚು. ನೀನು ಪರಮಜ್ಞಾನಿ, ನೀನು ಅನುಭವಿಸಿದ ನೋವು ನಿನಗೆ ವೈರಾಗ್ಯವನ್ನು ಕಲಿಸಿದೆ. ನಿನ್ನ ಬಾಯಿಂದ ಬರುವ ಮಾತು ವೇದವಾಕ್ಯವಾಗಲಿ. ಆದ್ದರಿಂದ ಜಗತ್ತಿಗೆ ಸತ್ಯವನ್ನು ನೀನೇ ತಿಳಿಸು ಎಂದು ಅನುಮತಿ ನೀಡುತ್ತಾನೆ. ಶ್ರೀಕೃಷ್ಣನ ಅನುಮತಿ ಸಿಕ್ಕ ತಕ್ಷಣ ಭೀಷ್ಮರ ಮುಖದಲ್ಲಿ ಒಂದು ಹೊಸ ಕಳೆ ಬರುತ್ತದೆ. ಸಾಕ್ಷಾತ್ ಸರಸ್ವತಿ ದೇವಿ ಅವರ ನಾಲಿಗೆಯ ಮೇಲೆ ಬಂದು ಕುಳಿತುಕೊಳ್ಳುತ್ತಾಳೆ. ಆಗ ಭೀಷ್ಮರು ಗಂಭೀರವಾದ ಧ್ವನಿಯಲ್ಲಿ ಹೇಳುತ್ತಾರೆ, ಧರ್ಮರಾಯ, ಹತ್ತಿರ ಬಾ. ನೀನು ಕೇಳಿದ ಪ್ರಶ್ನೆಗೆ ಉತ್ತರ ಇಲ್ಲಿ ಇದೆ ನೋಡು. ಜಗತ್ತಿನಲ್ಲಿ ಒಂದೇ ದೈವ, ಅವನೇ ಈ ದೇವಕಿ ನಂದನ ಕೃಷ್ಣ. ಇವನೇ ಅನಂತ, ಇವನೇ ಪುರುಷೋತ್ತಮ, ಇವನೇ ಸೃಷ್ಟಿ, ಇವನೇ ಲಯ. ಇವನ ನಾಮಸ್ಮರಣೆಗಿಂತ ದೊಡ್ಡ ಧರ್ಮ ಈ ಪ್ರಪಂಚದಲ್ಲಿ ಬೇರೊಂದಿಲ್ಲ. ಕಲಿಯುಗದಲ್ಲಿ ಮನುಷ್ಯರು ಯಜ್ಞ ಮಾಡಬೇಕಾಗಿಲ್ಲ. ಕಾಡಿಗೆ ಹೋಗಿ ಒಂಟಿ ಕಾಲಲ್ಲಿ ನಿಂತು ತಪಸ್ಸು ತಪಸ್ಸು ಮಾಡಬೇಕಿಲ್ಲ. ಅದಕ್ಕೆ ಶರೀರದಲ್ಲಿ ಶಕ್ತಿಯೂ ಇರುವುದಿಲ್ಲ. ಆದರೆ ಪ್ರತಿಯೊಬ್ಬರಿಗೂ ನಾಲಿಗೆ ಇದೆಯಲ್ಲವೇ, ಮನಸ್ಸು ಇದೆಯಲ್ಲವೇ? ಕೇವಲ ಮನಪೂರ್ವಕವಾಗಿ ಭಕ್ತಿಯಿಂದ ಇವನ ಸಾವಿರ ನಾಮಗಳನ್ನು ಹೇಳಿದರೆ ಸಾಕು, ಅಥವಾ ಕಿವಿಯಾರೆ ಕೇಳಿದರೆ ಸಾಕು, ಎಂತಹ ಘೋರ ಪಾಪಗಳು, ಬ್ರಹ್ಮ ಹತ್ಯೆ ದೋಷಗಳೂ ಕೂಡ ಒಣಗಿದ ಹುಲ್ಲಿನಂತೆ ಸುಟ್ಟು ಬೂದಿಯಾಗುತ್ತವೆ ಎಂದು ಹೇಳುತ್ತಾರೆ. ಈಗ ಹೇಳುತ್ತಾ ಭೀಷ್ಮರು ಆ ಅಂಬಿನ ಮಂಚದ ಮೇಲೆಯೇ ಆ ತಡೆಯಲಾಗದ ನೋವಿನ ನಡುವೆಯೂ ತಮ್ಮ ದೃಷ್ಟಿಯನ್ನು ಕೃಷ್ಣನ ಸುಂದರವಾದ ಮುಖವನ್ನು ನೋಡುತ್ತಾರೆ. ಕೃಷ್ಣನ ಪೀತಾಂಬರ, ಅವನ ಕೊರಳಲ್ಲಿರುವ ವೈಜಯಂತಿ ಮಾಲೆ, ಅವನ ತಲೆಯಲ್ಲಿರುವ ನವಿಲುಗರಿ, ಅವನ ಕಮಲದಲ್ಲಿರುವ ದಂತಹ ಕಣ್ಣುಗಳನ್ನು ನೋಡುತ್ತಾ ಭೀಷ್ಮರು ಮೈಮರೆಯುತ್ತಾರೆ. ಆ ಕ್ಷಣಕ್ಕೆ ಅವರಿಗೆ ತಮ್ಮ ದೇಹದ ನೋವು ಮರೆತು ಹೋಗುತ್ತದೆ. ಬಾಣಗಳ ಹುರಿ ಮಾಯವಾಗುತ್ತದೆ. ಕೇವಲ ಆನಂದ ಬಾಷ್ಪಗಳು ಹರಿಯುತ್ತವೆ. ಅವರು ಕೃಷ್ಣನನ್ನು ವರ್ಣಿಸುತ್ತಾ ಒಂದೊಂದು ಹೆಸರನ್ನು ಹೇಳಲು ಆರಂಭಿಸುತ್ತಾರೆ. ವಿಶ್ವಂ ವಿಷ್ಣುವ ಪರಿಷ್ಠರೋ ಭೂತಭವ್ಯ ಭವತ್ ಪ್ರಭುವ ಭೂತಕ್ಷತ್ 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 ಭೂತಭವನ. ಹೀಗೆ ಭೀಷ್ಮರ ಕಂಠದಿಂದ ಗಂಗಾ ನದಿಯಂತೆ ವಿಷ್ಣು ಸಹಸ್ರನಾಮ ಹರಿಯಲು ಶುರು ಮಾಡುತ್ತದೆ. ಅಲ್ಲಿ ನೆರೆದಿದ್ದ ಪಾಂಡವರು, ವೇದವ್ಯಾಸರು, ನಾರದರು ಮತ್ತು ಇತರ ಋಷಿಮುನಿಗಳು ಮೈಮರೆತು ಕೇಳುತ್ತಾರೆ. ಇಡೀ ಕುರುಕ್ಷೇತ್ರ ಯುದ್ಧ ಭೂಮಿನೇ ನಿಶ್ಶಬ್ದವಾಗುತ್ತದೆ. ಅಲ್ಲಿಯವರೆಗೆ ಇದ್ದ ರಕ್ತದ ವಾಸನೆ ಮಾಯವಾಗಿ ಎಲ್ಲೆಡೆ ತುಳಸಿಯ ಪವಿತ್ರ ಸುಗಂಧ ಹರಡುತ್ತದೆ. ಆಕಾಶದಲ್ಲಿದ್ದ ದೇವತೆಗಳೂ ಸಹ ಭೀಷ್ಮರ ಭಕ್ತಿಯನ್ನು ಕಂಡು ಹೂವು ಮಳೆ ಸುರಿಸುತ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಃ ಪರಮಾತ್ಮನೇ, ಮೂರು ಲೋಕಗಳ ಒಡೆಯನಾದ ಜಗದ್ಗುರು ಕೃಷ್ಣನೇ ಭೀಷ್ಮರ ಭಕ್ತಿಗೆ ತಲೆಬಾಗಿ ಒಬ್ಬ ಸಾಮಾನ್ಯ ಶಿಷ್ಯನಂತೆ ಕೈಕಟ್ಟಿ ನಿಲ್ಲುತ್ತಾನೆ. ಕಣ್ಣಲ್ಲಿ ಪ್ರೀತಿಯ ನೀರು ತುಂಬಿಕೊಂಡು ತನ್ನದೇ ಸಾವಿರ ನಾಮಗಳನ್ನು ಕೇಳುತ್ತಾ ಮೈ ಮರೆಯುತ್ತಾನೆ. ಇದು ಎಷ್ಟು ಅದ್ಭುತವಾದ ದೃಶ್ಯ ಅಲ್ವಾ? ಭಗವಂತನೇ ಭಕ್ತನ ಬಾಯಿಂದ ತನ್ನ ಹೆಸರನ್ನು ಕೇಳಿ ಆನಂದಿಸುತ್ತಿದ್ದಾನೆ. ಭೀಷ್ಮರು ಒಂದೊಂದು ನಾಮ ಹೇಳುವಾಗಲೂ ಅವರ ದೇಹದ ನೋವು ಮಾಯವಾಗಿ ಅವರ ಆತ್ಮ ಪರಮಾನಂದನಲ್ಲಿ ತೇಲುತ್ತಿತ್ತು. ಅನಂತ, ಗೋವಿಂದ, ಕೇಶವ, ನಾರಾಯಣ, ಮಾಧವ ಹೀಗೆ ಸಾವಿರ ನಾಮಗಳು ಪೂರ್ತಿಯಾಗುತ್ತವೆ. ಯಾವಾಗ ಭೀಷ್ಮರು ಸಹಸ್ರನಾಮಗಳನ್ನು ಹೇಳಿ ಮುಗಿಸಿದರೋ ಆಗ ಅವರ ಮುಖದಲ್ಲಿ ಅದ್ಭುತವಾದ ಶಾಂತಿ ಮೂಡಿತು. ಸಾವು ಕೂಡ ಅವರ ಮುಂದೆ ಸೋತು ಹೋದಂತೆ ಕಾಣಿಸುತ್ತಿತ್ತು. ಸಾವನ್ನೇ ಗೆದ್ದ ದೈವಿಕ ತೇಜಸ್ಸು ಅವರ ಮುಖದಲ್ಲಿತ್ತು. ಅವರು ಕೃಷ್ಣನ ಕಡೆ ನೋಡಿ, ಕೃಷ್ಣ, ಈ ಸಹಸ್ರನಾಮವನ್ನು ನಿನಗೆ ಅರ್ಪಿಸುತ್ತಿದ್ದೇನೆ. ಇದು ನಾನಾಡಿದ ಮಾತಲ್ಲ, ನೀನು ನನ್ನ ನಾಲಿಗೆಯ ಮೇಲೆ ಕುಳಿತು ನುಡಿಸಿದ್ದು. ನನ್ನ ಬುದ್ಧಿ, ಮನಸ್ಸು ಎಲ್ಲವನ್ನೂ ನಿನಗೆ ಅರ್ಪಿಸುತ್ತಿದ್ದೇನೆ. ಇದನ್ನು ಸ್ವೀಕರಿಸು ತಂದೆ. ಮತ್ತು ಇನ್ನು ಮುಂದೆ ಕಲಿಯುಗದಲ್ಲಿ ಯಾರು ಈ ಸ್ತೋತ್ರವನ್ನು ಹೇಳುತ್ತಾರೋ ಅಥವಾ ಕೇಳುತ್ತಾರೋ ಅವರ ಮೇಲೆ ನಿನ್ನ ಕೃಪೆ ಇರಲಿ ಮತ್ತು ಅವರ ಕಷ್ಟಗಳನ್ನು ನೀನು ದೂರ ಮಾಡಬೇಕು ಎಂದು ಹೇಳುತ್ತಾರೆ. ಅದಕ್ಕೆ ಶ್ರೀಕೃಷ್ಣನು ತಥಾಸ್ತು ಎಂದು ಆಶೀರ್ವಾದ ಮಾಡುತ್ತಾರೆ. ನಂತರ ಭೀಷ್ಮರು ಕೃಷ್ಣನನ್ನೇ ನೋಡುತ್ತಾ ಓಂ ನಮೋ ನಾರಾಯಣಾಯ ಎನ್ನುತ್ತಾ ತಮ್ಮ ಪ್ರಾಣವನ್ನು ಕೃಷ್ಣನಲ್ಲಿ ಲೀನ ಮಾಡುತ್ತಾರೆ. ವೀಕ್ಷಕರೇ, ಅಂದು ಭೀಷ್ಮರು ಕೊಟ್ಟ ಆ ವಿಷ್ಣು ಸಹಸ್ರನಾಮ ಇಂದಿಗೂ ಕೋಟ್ಯಾಂತರ ಜನರ ಪಾಲಿಗೆ ಸಂಜೀವಿನಿಯಾಗಿದೆ, ಕಲ್ಪವೃಕ್ಷವಾಗಿದೆ. ಇದು ಕೇವಲ ಒಂದು ಸ್ತೋತ್ರವಲ್ಲ, ಇದೊಂದು ಮಹಾಮಂತ್ರ. ಆಯುರ್ವೇದದಲ್ಲಿ ಚರಕ ಸಂಹಿತೆಯ ಪ್ರಕಾರ ಮನುಷ್ಯನಿಗೆ ಬರುವ ಎಂತಹ ಕಠಿಣ ಕಾಯಿಲೆ ಆಗಿರಲಿ, ಯಾವುದೇ ಔಷಧಿಯಿಂದ ಗುಣವಾಗದ ಜ್ವರ ಅಥವಾ ರೋಗಗಳು ವಿಷ್ಣು ಸಹಸ್ರನಾಮ ಕೇಳುವುದರಿಂದ ಗುಣವಾಗುತ್ತವೆ ಎಂದು ಸ್ಪಷ್ಟವಾಗಿ ಹೇಳಲಾಗಿದೆ. ಇದೇ ಇದು ಕೇವಲ ಕುರುಡು ನಂಬಿಕೆ ಅಲ್ಲ, ಇದು ಶಬ್ದಗಳ ವಿಜ್ಞಾನ. ಆ ಸಂಸ್ಕೃತ ಶ್ಲೋಕದಲ್ಲಿರುವ ಅಕ್ಷರಗಳ ಜೋಡಣೆ, ಅದನ್ನು ಹೇಳುವಾಗ ಉತ್ಪತ್ತಿಯಾಗುವ ವೈಬ್ರೇಷನ್ ನಮ್ಮ ದೇಹದ ನರನಾಡಿಗಳನ್ನು ಶುದ್ಧ ಮಾಡುತ್ತದೆ.
ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಮನಸ್ಸಿನಲ್ಲಿರುವ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಇದಕ್ಕೆ ಒಂದು ಚಿಕ್ಕ ಉದಾಹರಣೆ ಹೇಳುತ್ತೇನೆ, ಕೇಳಿ. ಇದು ನಡೆದ ಸತ್ಯ ಘಟನೆ. ಒಮ್ಮೆ ಒಬ್ಬ ವ್ಯಕ್ತಿಗೆ ಕ್ಯಾನ್ಸರ್ ಕಾಯಿಲೆ ಬಂದು ಕೊನೆಯ ಹಂತದಲ್ಲಿ ಇದ್ದರು. ಡಾಕ್ಟರ್ಗಳು ಇವರು ಇನ್ನು ಕೆಲವೇ ದಿನಗಳಲ್ಲಿ ಸಾಯುತ್ತಾರೆ, ಮನೆಗೆ ಕರೆದುಕೊಂಡು ಹೋಗಿ ಸೇವೆ ಮಾಡಿ, ನಮ್ಮ ಕೈಯಲ್ಲಿ ಏನೂ ಇಲ್ಲ ಎಂದು ಹೇಳುತ್ತಾರೆ. ಆ ವ್ಯಕ್ತಿಯ ಮನೆಯವರು ಭೀಷ್ಮ ಏಕಾದಶಿಯ ದಿನದಂದು ನಿತ್ಯವೂ ಬೆಳಗ್ಗೆ ಮತ್ತು ಸಂಜೆ ಶ್ರದ್ಧೆಯಿಂದ ವಿಷ್ಣು ಸಹಸ್ರನಾಮವನ್ನು ಆ ರೋಗಿಯ ಪಕ್ಕದಲ್ಲಿ ಕುಳಿತು ಹೇಳಲು ಶುರು ಮಾಡುತ್ತಾರೆ. ಆ ವ್ಯಕ್ತಿಗೂ ನಂಬಿಕೆ ಬಂತು. ಆಶ್ಚರ್ಯವೆಂಬಂತೆ ಕೆಲವೇ ತಿಂಗಳುಗಳಲ್ಲಿ ಆ ವ್ಯಕ್ತಿಯ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬಂತು. ಡಾಕ್ಟರ್ಗಳೇ ಬೆರಗಾಗುವಂತೆ ಆ ವ್ಯಕ್ತಿ ಗುಣಮುಖನಾಗಿ ಎದ್ದು ಓಡಾಡಿದನು. ಇದು ಆ ನಾಮಸ್ಮರಣೆಯ ಶಕ್ತಿ. ಭೀಷ್ಮರು ಹೇಗೆ ಸಾವಿನ ನೋವನ್ನು ಮರೆತು ಕೃಷ್ಣನನ್ನು ನೆನೆದು ಆನಂದ ಪಟ್ಟರೋ, ಹಾಗೆಯೇ ನಾವು ಕೂಡ ಕಷ್ಟದ ಸಮಯದಲ್ಲಿ ಅಥವಾ ಅನಾರೋಗ್ಯದ ಸಮಯದಲ್ಲಿ ಈ ಸ್ತೋತ್ರವನ್ನು ಕೇಳಿದರೆ ನಮ್ಮ ಮನಸ್ಸಿನ ಭಯ ದೂರವಾಗುತ್ತದೆ ಮತ್ತು ರೋಗಗಳು ದೂರವಾಗುತ್ತವೆ. ಇವತ್ತು ಶುಕ್ರವಾರ, ಅತ್ಯಂತ ಪವಿತ್ರವಾದ ಭೀಷ್ಮ ಏಕಾದಶಿ. ಈ ಪುಣ್ಯ ದಿನದಂದು ಯಾರು ಭಕ್ತಿಯಿಂದ ವಿಷ್ಣು ಸಹಸ್ರನಾಮವನ್ನು ಕೇಳುತ್ತಾರೋ ಅಥವಾ ಪಠಿಸುತ್ತಾರೋ ಅಥವಾ ಓದಲು ಬರದಿದ್ದರೆ ಕನಿಷ್ಠ ಪಕ್ಷ ಓಂ ನಮೋ ನಾರಾಯಣಾಯ ಅಥವಾ ಓಂ ಶ್ರೀಕೃಷ್ಣಾಯ ನಮಃ ಎಂದು ಜಪ ಮಾಡುತ್ತಾರೋ ಅವರ ಏಳು ಜನ್ಮದ ಪಾಪಗಳು ಕಳೆಯುತ್ತವೆ ಎಂದು ಸಾಕ್ಷಾತ್ ವೇದವ್ಯಾಸರೇ ಬರೆದಿದ್ದಾರೆ. ಸಾಲದ ಬಾಧೆ ಇರುವವರು, ಅನಾರೋಗ್ಯದಿಂದ ಬಳಲುತ್ತಿರುವವರು, ಶತ್ರುಗಳ ಕಾಟ ಇರುವವರು ಮತ್ತು ಮನಸ್ಸಿಗೆ ನೆಮ್ಮದಿ ಇಲ್ಲದವರು ಇವತ್ತು ತಪ್ಪದೆ ಈ ಸ್ತೋತ್ರವನ್ನು ಕೇಳಿ. ವಿಷ್ಣು ಸಹಸ್ರನಾಮ ಇರುವ ಮನೆಯಲ್ಲಿ ಬಡತನ ಇರುವುದಿಲ್ಲ. ಅಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿ ತಾಂಡವ ಆಡುತ್ತಿದ್ದಾಳೆ. ಅಲ್ಲಿ ಶಾಂತಿ ನೆಲೆಸುತ್ತದೆ. ವಿಷ್ಣು ಸಹಸ್ರನಾಮ ಕೇಳುವ ಮನೆಗೆ ಯಮಧರ್ಮರಾಯ ಕೂಡ ಬರುವುದಿಲ್ಲ. ಹಾಗಾಗಿ ವೀಕ್ಷಕರೇ, ಇವತ್ತು ಸಂಜೆ ನಿಮ್ಮ ಮನೆಯಲ್ಲಿ ಒಂದು ದೀಪ ಹಚ್ಚಿ, ಸಾಧ್ಯವಾದರೆ ವಿಷ್ಣು ಸಹಸ್ರನಾಮವನ್ನು ಪ್ಲೇ ಮಾಡಿ ಕಣ್ಣು ಮುಚ್ಚಿ ಆ ಭೀಷ್ಮರು ಮತ್ತು ಕೃಷ್ಣನ ದೃಶ್ಯವನ್ನು ನೆನೆಸಿಕೊಂಡು ಕೇಳಿ. ಆ ಭಗವಂತನ ಸಾವಿರ ನಾಮಗಳು ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕಿ ನಿಮ್ಮೆಲ್ಲ ಕಷ್ಟಗಳನ್ನು ದೂರ ಮಾಡಿ ಲಕ್ಷ್ಮೀ ನಾರಾಯಣರ ಪರಿಪೂರ್ಣ ಅನುಗ್ರಹವನ್ನು ತಂದುಕೊಡಲಿ. ಭೀಷ್ಮರು ಪ್ರಾಣ ಬಿಡುವಾಗಲೂ ದೇವರನ್ನು ಬಿಡಲಿಲ್ಲ. ನಾವು ಬದುಕಿರುವಾಗ ಆ ದೇವರನ್ನು ಹೇಗೆ ಮರೆಯುವುದು? ಈ ಅದ್ಭುತವಾದ ಇತಿಹಾಸ ಮತ್ತು ಭಕ್ತಿಯ ಕತೆ ನಿಮ್ಮ ಹೃದಯವನ್ನು ಮುಟ್ಟಿದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಇದು ಪ್ರತಿಯೊಬ್ಬರಿಗೂ ತಲುಪಲಿ, ಪ್ರತಿಯೊಬ್ಬ ರೋಗಿಯು ಗುಣಮುಖರಾಗಲಿ ಎಂದು ಶೇರ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಅತ್ಯಂತ ಭಕ್ತಿಯಿಂದ ಜೈ ಶ್ರೀಕೃಷ್ಣ ಅಥವಾ ಜೈ ಮಹಾವಿಷ್ಣು ಎಂದು ತಪ್ಪದೇ ಬರೆಯಿರಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ನಮಸ್ಕಾರ.